ಪ್ರೇಕ್ಷಕರು ಎಲ್ಲ ನಿಮ್ಮ ಚಪ್ಪಾಳೆ ಸ್ಫೂರ್ತಿ.
ಜಯಶೀಲ ಉತ್ತಮ ರೀತಿಯ ಡಿಫೆನ್ಸ್ನೊಂದಿಗೆ ಹೇಮಂತ್.
ಮತ್ತೊಮ್ಮೆ ದಾಳಿಯಲ್ಲಿ ಜೆರ್ಸಿ ನಂಬರ್ 4 ಬುಲ್ಸ್ ತಂಡದ ಆಟಗಾರನಾಗಿ.
ಜೆರ್ಸಿ ನಂಬರ್ 17ರ ಆಟಗಾರ ಸಾಗರ್, BSR construction.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
BSR.
Chetan.
Jersey number 7. Point ಹಾಕೊಂಡು ಬಂದ್ರೆ ಜಾಲಿ ಜಾಲಿ, ಇಲ್ಲ ಅಂದ್ರೆ ಖಾಲಿ.
ಖಾಲಿ ಖಾಲಿ
ಮನೋಜ.
ಜೆರ್ಸಿ ನಂಬರ್ 5ರ ಆಟಗಾರ ಮನೋಜ್. ಈ ಒಂದು ಪಂದ್ಯಾವಳಿಯಲ್ಲಿ ಅಂಪೈರ್ ವಿಭಾಗದಲ್ಲಿ ಜೆರ್ಸಿ ನಂಬರ್ 8 ಈಝೋನ್ ಬುಲ್ಸ್ ತಂಡದ ಆಟಗಾರ ಪ್ರಶಾಂತ್.
ಪ್ರಶಾಂತ.
ಮತ್ತೊಮ್ಮೆ ದಾಳಿ ವಿಭಾಗದಲ್ಲಿ ಚೇತನ್, ಯುವ ಆಟಗಾರ. ಉತ್ತಮ ರೀತಿಯ ಪಾದಚಲನೆಯೊಂದಿಗೆ ಅಂಕಕ್ಕೆ ಕಾದಾಟ.
ಉತ್ತಮವಾದ.
ಅದೇ ರೀತಿ ಉತ್ತಮ ಡಿಫೆನ್ಸ್.
ನೀವು ಸೈಡ್ಗೆ ಹೋದ್ರೆ ನೀವು ಆಡೋದನ್ನೇ ನಾವು ಥಿಯೇಟರ್ ಅಲ್ಲಿ ನೋಡೋದು ಸರ್, ಅಲ್ಲಿ ಸೈಡ್ಗೆ ಹೋಗಕ್ಕಾಗುತ್ತಾ?
ಸರ್, ಕಬಡ್ಡಿ ಅಣ್ಣ ಬಂದಾಗ ಎರಡು ತಂಡಕ್ಕೂ ಸಪೋರ್ಟ್ ಮಾಡಕ್ಕಾಗೋದಿಲ್ಲ. ಯಾವ್ದಾದ್ರು ಒಂದು ತಂಡ ಗೆದ್ದೇ ಗೆಲ್ಲುತ್ತೆ. ಆದ್ರೆ ಎರಡು ತಂಡವೂ ನಮಗೆ ಇವಾಗ ಬೇಕಾಗಿದೆ. ಯಾಕಂದ್ರೆ ಇಬ್ರು ಜಾಲಿ ಜಾಲಿ ಅಂತ ಜಾಲಿಯಾಗೇ ಇರ್ತಾರೆ. ಆದ್ರಿಂದ ಯಾವ್ದು ಗೆದ್ರು ನಮ್ಗೊಂದು ಖುಷಿನ ನೋಡ್ತಾ ಕುಂತಿದಾಗ. ನಮ್ಮ ಇಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ನಮ್ಮನ್ನ ಕರೆಸಿದ್ದು ನಮ್ಮ ದೇವರಾಜ್ ಸಾಹೇಬ್ರು. ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾನು ಇಷ್ಟು ದೂರ ಬಂದಿದ್ದೀನಿ. ಯಾಕಂದ್ರೆ ಅವ್ರು ಅವಾಗ ಪದೇ ಪದೇ ಹೇಳೋರು, ಏ ನಮ್ಮೂರಲ್ಲಿ ಯಾವಾಗ ನೋಡು ಜಾಲಿ ಜಾಲಿ ಅಂತ ನಮ್ಮ ಹುಡುಗರೆಲ್ಲ ನಿನ್ ಬಗ್ಗೆನೇ ಮಾತಾಡ್ತಾರಪ್ಪ, ನೀವು ಬರ್ಬೇಕು ಅಂತ ನಮ್ಮ ಸಾಹೇಬ್ರು ಹೇಳಿದ್ರು. ನನ್ಗೆ ಸಿಕ್ಕಾಪಟ್ಟೆ ಕೆಲಸ ಅಲ್ಲಿ ಇದ್ರು ನಾನು ಹೇಳ್ಬಿಟ್ಟು ಅವ್ರಿಗೋಸ್ಕರ ಓಡ್ ಬಂದೆ ನಾನು. ನಮ್ದು ಒಂದು ಆಫೀಸ್ ಓಪನ್, ನಂದೇ ಆಫೀಸ್ ಓಪನ್ ಸರ್ ಇವತ್ತು. ನಾನು ಇದ್ರೆ ಕೂಡ ನೈಟ್ 9 ಗಂಟೆ ಮೇಲೆ ಮಾಡ್ಕೊಳ್ಳೋಣ ಬಿಡ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ನಮ್ಮ ಸಾಹೇಬ್ರಿಗೋಸ್ಕರ, ಅದು ದೇವರಾಜ್ ಸಾಹೇಬ್ರಿಗೋಸ್ಕರ.
ಮತ್ತೆ ಈ ಕಬಡ್ಡಿ ಆಟ ಅಂದ್ರೆ ತುಂಬಾ ಇಷ್ಟ ನಮಗೂ. ನಾವು ಯಾಕೆ ಕ್ರಿಕೆಟ್ ಪ್ಲೇಯರು, ಕಬಡ್ಡಿ ಅಷ್ಟು ಆಡಕ್ಕಾಗಿ ನಮ್ಗೆ ಬರೋದಿಲ್ಲ. ಒಂದ್ಸಲ ಆಡಿ ಕೈ ಮುರಿದೋಯ್ತು ಸರ್, ಅದರಿಂದ ಪಕ್ಕನೇ ಹೋಗಲ್ಲ ನಾನು, ಕಬಡ್ಡಿ ಪಕ್ಕನೇ ಹೋಗಲ್ಲ. ಇದ್ರು ನೋಡಕ್ ತುಂಬಾ ಖುಷಿ ನಮ್ಗೆ. ಜಾಲೆ ಜಾಲೆ ಅಂತ ಜಾಲಿಯಾಗಿ ಕಬಡ್ಡಿ ಕುತ್ಕೊಂಡು ನೋಡ್ತೀವಿ, ಬಟ್ ಆಡಕ್ ಬರೋದಿಲ್ಲ. ಎರಡು ತಂಡಕ್ಕೂ ನಮ್ಮ ಜಾಲಿ ಜಾಲಿ ಭೀಮಾ ತಂಡದಿಂದ ಇಬ್ರಲ್ಲಿ ಯಾರು ವಿನ್ ಮಾಡಿದ್ರು ನಮ್ಗೆ ತುಂಬಾ ಸಂತೋಷ. Thank you sir. ನಮ್ಮ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಕರೆದು ನಮ್ಮನ್ನ ಇಲ್ಲಿ ಈ ಕರ್ನಾಟಕ ನಮ್ಮ ಜನತೆ ಜನರ ಮುಂದೆ ಎಲ್ಲಾರು ನಮ್ಮನ್ನ ಪರಿಚಯ ಮಾಡಿದ್ದಕ್ಕೆ ದೇವರಾಜ್ ಸಾಹೇಬ್ರಿಗೂ ತುಂಬಾ thanks ಹೇಳ್ಕೊಂತೀನಿ ಸರ್. Thank you. ಮತ್ತೆ ಅಂದ್ರೆ ಜಾಲಿ ಜಾಲಿ
ಕಾಲೆ ಕಾಲೆ
ಜಾಲಿ ಜಾಲಿ
ಕಾಲೆ ಕಾಲೆ.
Thank you.
ತುಂಬಾ
ಜಾಲಿ ಜಾಲಿಯಾಗಿ ಎರಡು ತಂಡಗಳಿಗೆ ಶುಭ ಹಾರೈಸಿ.
ಮನೋಜ್
ಮನೋಜ BSR ತಂಡದ ಆಟಗಾರನಾಗಿ
ಏಕಾಂಗಿ ಹೋರಾಟ,
ಒಂದು ಅಂಕ ಸೇರ್ಪಡೆ. ಮತ್ತೊಮ್ಮೆ ದಾಳಿಯಲ್ಲಿ ಪ್ರಶಾಂತ.
ಸಮಬಲದಲ್ಲಿ ಪಂದ್ಯ. ದಯವಿಟ್ಟು ಪ್ರೇಕ್ಷಕರಲ್ಲಿ ವಿನಂತಿ, ಚಪ್ಪಾಳೆಯಿಂದ ಹುರಿದುಂಬಿಸಬೇಕು ಆಟಗಾರನ. ಪ್ರೇಕ್ಷಕರಲ್ಲಿ ವಿನಂತಿ, ದಯವಿಟ್ಟು ಚಪ್ಪಾಳೆ. ಜೆರ್ಸಿ ನಂಬರ್ 17ರಲ್ಲಿ ಸಾಗರ್ ದಾಳಿ ವಿಭಾಗದಲ್ಲಿ ಉತ್ತಮ ರೀತಿಯ ಥ್ರೋ ಟಚ್ ಪ್ರಯತ್ನ, ಆದರೆ ಯಾವುದೇ ಅಂಕ ಇಲ್ಲ. ಎಂಟರ ಆಟಗಾರ
ಪ್ರಶಾಂತ.
ಬೋನಸ್ಗಾಗಿ ಪ್ರಯತ್ನ, ಅಂಪೈರ್ ತೀರ್ಮಾನಕ್ಕಾಗಿ ಕಾದು ನೋಡೋಣ. BSR construction ತಂಡದ ಆಟಗಾರ ಜೆರ್ಸಿ ನಂಬರ್ 9 ದಾಳಿ ವಿಭಾಗದಲ್ಲಿ. ಪ್ರೇಕ್ಷಕರು ದಯವಿಟ್ಟು ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಜೆರ್ಸಿ ನಂಬರ್ 7ರ ಆಟಗಾರ.
ಅಂಪೈರ್ ತೀರ್ಮಾನವೇ ಅಂತಿಮ ತೀರ್ಮಾನ ಆಗಿರುತ್ತೆ.
ಈ ಒಂದು ಪಂದ್ಯ
ಝೋನ್ ಮನೆಗೆ BSR constructions ಅವರು ಬಂದಿದ್ದಾರೆ. ಅದು ಏನ್ ಮಾಡ್ತಾರೆ ಅನ್ನೋದು ನೋಡ್ಬೇಕು. ಕ್ಯಾಚ್ ಹಾಕ್ತಾರಾ?
ಒಂದಂಕ. ಉತ್ತಮ ರೀತಿಯ ಬ್ಲ್ಯಾಕ್ ಕ್ಲಿಪ್, ಉತ್ತಮ ಪ್ರಯತ್ನ, ಲಕ್ಕಿ.
ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಮನೋಜ್. ಮೂರು ಅಥವಾ ಮೂರಕ್ಕಿಂತ ಕಡಿಮೆ ಆಟಗಾರರಿದ್ದಲ್ಲಿ ಸೂಪರ್ ಟ್ಯಾಕಲ್ ಆನ್. ಆಟಗಾರರನ್ನು ಕಟ್ಟಿ ಹಾಕಿದ್ದರು.
ಹಾಗೆ ಈ ಒಂದು ಹಗ್ಗ ಜಗ್ಗಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಅಕ್ಕಂದಿರು ವೇದಿಕೆ ಹತ್ರ ಬರಬೇಕು. ಈ ಕಬಡ್ಡಿ ಪಂದ್ಯಾವಳಿ ಮುಗಿತಾನೆ ತಮಗೆಲ್ಲ ಕೂಡ ಬಹುಮಾನ ವಿತರಣೆ ಇದೆ. ತುಂಬಾ ಅದ್ಭುತವಾಗಿ ರಂಗೋಲಿ ಹತ್ರ ಬರ್ಬೇಕಕ್ಕ.
ಉತ್ತಮ. ಮತ್ತೊಮ್ಮೆ ರೈಡಿಂಗ್ ವಿಭಾಗದಲ್ಲಿ ಜರ್ಸಿ ನಂಬರ್ 7ರ ಆಟಗಾರ ಚೇತನ್, ತಂಡಕ್ಕೆ ಆಸರೆಯಾಗಿರುವಂತಹ ಚೇತನ್ ಮತ್ತೆ ಮತ್ತೆ ಅಂಕಗಳನ್ನು. ಸೂಪರ್ ಟ್ಯಾಕಲ್, ತಂಡಕ್ಕೆ 2 ಅಂಕದ ಸೇರ್ಪಡೆ. ಮನೋಜ, ಜರ್ಸಿ ನಂಬರ್ 5ರ ಆಟಗಾರ. ಅಂಕಕ್ಕಾಗಿ ಕಾದಾಟ. ಅದೇ ರೀತಿ ಉತ್ತಮ ಡಿಫೆನ್ಸ್ ರೈಡಿಂಗ್ ವಿಭಾಗದಲ್ಲಿ. ಪ್ರೇಕ್ಷಕರೆಲ್ಲ ಮನವಿ, ದಯವಿಟ್ಟು ಆಟಗಾರನು ಹುರಿದುಂಬಿಸಬೇಕಾಗಿ ವಿನಂತಿ. ಉತ್ತಮ ರೀತಿ ಬೋನಸ್ಗೆ ಪ್ರಯತ್ನ. Each
bonus point.